ನಿಮ್ಗೆ ಯಾರು ಗೆಲ್ಬೇಕು ಹೇಳಿ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಹವಾ ಇದೆಯಾ ಗೋಕಾಕಲ್ಲಿ?
ಮಹಿಳೆಯರಲ್ಲಂತೂ ಭಾಳಷ್ಟು ಕ್ರೇಜ್ ಇದೆ. ಸ್ಪೆಷಲಿ ಜಗದೀಶ್ ಶೆಟ್ಟರ್ ಅವ್ರನ್ನ ಆರಿಸಿ ಕಳ್ಸಿದ್ವಿ ನಾವು. ಹುಬ್ಳಿಗೆ ಹೋಗ್ಬೇಕಾಗತ್ತೆ ಅವ್ರನ್ನ ಹುಡ್ಕಾಡ್ಲಿಕ್ಕೆ. ಬಾಡಿಗೆ ಮನೆ ಬಾಡಿಗೆ ಮನೆನೇ, ಮನೆ ಮಗ ಮನೆ ಮಗನೇ.
ಲಕ್ಷ್ಮೀ ಹೆಬ್ಬಾಳ್ಕರ್ ಹವಾ ಇದೆಯಾ ಗೋಕಾಕಲ್ಲಿ?
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಅವರಾದ ಮೃಣಾಲ್ ಹೆಬ್ಬಾಳ್ಕರ್ ಅವ್ರದ್ದು ಹವಾ ಇದೆ ಸರ್.
ಶೆಟ್ರ್ ನೋಡಿ ಓಟ್ ಹಾಕಲ್ಲ, ಮೋದಿ ಅವ್ರು ನೋಡಿ ಓಟ್ ಹಾಕೋದು.
ಕಾಂಗ್ರೆಸ್ ಸರ್ಕಾರದಲ್ಲಿ ಹಿಂದೂಗಳಿಗೆ ಸಮಸ್ಯೆ ಆಗ್ತಾ ಇದೆ ಅಂತ ಅನ್ಸುತ್ತಾ ನಿಮ್ಗೆ?
ಅವರು ಡೈರೆಕ್ಟಾಗಿ ಯಾವುದು ಮಾಡಲ್ಲ, ಇಂಡೈರೆಕ್ಟಾಗಿ ಎಲ್ಲ ಮಾಡಿಸ್ತಾರೆ ಅವರು.
ಗೋಕಾಕಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದು ಹವಾ ಇದೆಯಾ?
BJP ಭಾಳ ಟಫ್ ಐತಿ ಆರಿಸಿ ಬರ್ಬೇಕಾರ.
ವೀಕ್ಷಕರೇ, ಈಗ Belagavi ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ಗೋಕಾಕ್ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ನಿಂತಿದ್ದೀನಿ. ಗೋಕಾಕ್ ವಿಧಾನಸಭಾ ಕ್ಷೇತ್ರ ತುಂಬ ಸೌಂಡ್ ಮಾಡುವಂತಹ ಕ್ಷೇತ್ರ. ಯಾಕೆ ಅಂತಂದರೆ ಇನ್ಫ್ಯಾಕ್ಟ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಈಗಾಗಲೇ ಪ್ರಚಾರವನ್ನು ನಡೆಸಿದ್ದಾರೆ. ಮತ್ತೊಂದು ಕಡೆ ರಮೇಶ್ ಜಾರಕಿಹೊಳಿ ಅವರು, ಅವ್ರದ್ದೇ ಕ್ಷೇತ್ರ. ಸೊ ಬನ್ನಿ, ಜನ ಏನು ಹೇಳ್ತಾರೆ ಕೇಳೋಣ. ಓಕೆ, ಯಾರು ಗೆಲ್ತಾರೆ ಸರ್ ನಿಮ್ಮಲ್ಲಿ MP election?
Mrinal Hebbalkar.
Mrinal. ಓ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಹವಾ ಇದೆಯಾ ಗೋಕಾಕಲ್ಲಿ?
ಭಾಳಷ್ಟು.
ಬಹಳಷ್ಟು.
ಭಾಳಷ್ಟು.
ಹೇಗೆ?
ವಿಶೇಷವಾಗಿ ಮಹಿಳೆಯರಲ್ಲಂತೂ ಭಾಳಷ್ಟು ಕ್ರೇಜ್ ಇದೆ.
ಹೌದಾ? ಓಕೆ. ಇಲ್ಲಿ ಜಾರಕಿಹೊಳಿ ಅವ್ರ ಕ್ರೇಜ್ ಅಂತಾರೆ.
ಇಲ್ಲ, ಹಾಗೇನಿಲ್ಲ.
ಹಾಗೇನಿಲ್ಲ?
ಹಾಗೇನಿಲ್ಲ.
ಅವ್ರ ಕ್ರೇಜ್ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಹಾಗೇನಿಲ್ಲ.
ಜಗದೀಶ್ ಶೆಟ್ಟರ್ ಗೆಲ್ಲಲ್ವೇ?
ಇಲ್ಲ ಇಲ್ಲ.
ಹಾ, ಯಾಕೆ ಮೃಣಾಲ್?
ಪ್ರೆಸೆಂಟ್ ಇದ್ದಂಥ MPನೇ ಗೋಕಾಕ್ ಮತಕ್ಷೇತ್ರಕ್ಕೆ ಬರ್ತಿರ್ಲಿಲ್ಲ. ಅವ್ರನ್ನ ಹುಡ್ಕಾಡ್ಕೊಂಡು ನಾವು ಬೆಳಗಾವಿಗೆ ಹೋಗ್ತಾ ಇದ್ವಿ.
ಓಕೆ.
ಈಗ ಸ್ಪೆಷಲಿ ಜಗದೀಶ್ ಶೆಟ್ಟರ್ ಅವ್ರನ್ನ ಆರಿಸಿ ಕಳ್ಸಿದ್ವಿ ನಾವು. ಹುಬ್ಳಿಗೆ ಹೋಗ್ಬೇಕಾಗತ್ತೆ ಅವ್ರನ್ನ ಹುಡ್ಕಾಡ್ಲಿಕ್ಕೆ.
ಹಾ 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 ಓ, ಇಲ್ಲೇ ಮನೆ ಮಾಡ್ತೀನಿ ಅಂತಿದ್ದಾರೆ.
ಇಲ್ಲ ಇಲ್ಲ, ಬಾಡಿಗೆ ಮನೆ ಬಾಡಿಗೆ ಮನೆನೇ, ಮನೆ ಮಗ ಮನೆ ಮಗನೇ.
ಓಕೆ, ಸರಿ. ಯಾರು ಗೆಲ್ಬಹುದು sir MP election?
Sir, Mrinal.
Mrinal.
Mrinal Hebbalkar ಅವ್ರು ಗೆಲ್ತಾರೆ ಸರ್.
ಯಾಕೆ ಶೆಟ್ಟರ್ ಗೆಲ್ಲಲ್ವೇ?
ಶೆಟ್ರ್ ಗೆಲ್ಲಲ್ಲ ಸರ್. ಏನು?
ಎಲ್ರು ಮೋದಿ ಮುಖ ನೋಡ್ತೀವಿ ಅಂತಾರೆ, ನೀವೇನ್ ಹಿಂಗ್ ಹೇಳ್ತೀರಿ?
ಮೋದಿ ಮುಖ ಸರ್, ಅದು ನ್ಯಾಷನಲ್ ಲೆವೆಲಲ್ಲಿ, ಬಟ್ ನಮ್ಮಲ್ಲಿ ಇಲ್ಲಿ ವರ್ಕ್ ಆಗಲ್ಲ ಸರ್.
ಓ, ಇದು ನ್ಯಾಷನಲ್ ಲೆವೆಲ್ಗೆ ನಡೀತಿರೋದು.
ಇಲ್ಲ, ನ್ಯಾಷನಲ್ ಲೆವೆಲ್ ನಡೀತದೆ ಗೊತ್ತೇ ಸರ್, ಬಟ್ ನಮ್ಮಲ್ಲಿ ಇಲ್ಲಿ ಬೆಳಗಾವಿ ಕ್ಷೇತ್ರಕ್ಕೆ ಬಂದ್ರೆ ಮೃಣಾಲ್ ಅವ್ರಿಗೆ ಗೆಲ್ಲೋದು ಸರ್.
ಲಕ್ಷ್ಮೀ ಹೆಬ್ಬಾಳ್ಕರ್ ಹವಾ ಇದೆಯಾ ಗೋಕಾಕಲ್ಲಿ?
ಇದೆ ಸರ್, ಇದೆ.
ಇದೆಯಾ?
ಇದೆ ಇದೆ.
ನಿಜವಾಗ್ಲೂ ಇದೆಯಾ?
ನಿಜವಾಗ್ಲೂ ಇದೆ ಸರ್.
ಓಕೆ, ಜಾರಕಿಹೊಳಿ ಬ್ರದರ್ಸ್ ಇದು?
ಅವ್ರದ್ದು ಇದೆ ಸರ್.
ಅವ್ರದ್ದು ಇದೆ.
ಅವ್ರದ್ದು ಇದೆ.
ಜಾಸ್ತಿ ಯಾರ್ದಿದೆ?
ಇವಾಗ ಈಗ ಸದ್ಯಕ್ಕಂತ ನೋಡ್ರೆ MLA election ನೋಡಿದ್ರೆ ರಮೇಶ್ ಜಾರಕಿಹೊಳಿ ಅಬ್ವಿಯಸ್ಲಿ. ಇವಾಗ MP ಕ್ಷೇತ್ರದ ನೋಡಿದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಅವರಾದ ಮೃಣಾಲ್ ಹೆಬ್ಬಾಳ್ಕರ್ ಅವ್ರದ್ದು ಹವಾ ಇದೆ ಸರ್.
ಜಗದೀಶ್ ಶೆಟ್ಟರ್ ಗೆಲ್ತಾರ್ರಿ.
ಜಗದೀಶ್ ಶೆಟ್ಟರ್ ಯಾಕೆ?
ಅಂದ್ರೆ BJP ಮ್ಯಾಗಿಂದ ಮೋದಿ ಅವ್ರು ನೋಡಿ ಹಾಕಾರ್ರಿ. ಇಲ್ಲಿ ಇವರಿಗೂ ಎರಡ್ ಸಲ ಬಂದ್ರು BJP ಬಂದ್ರಿ ಗೌರ್ಮೆಂಟ್.
ಓಕೆ.
ಹಿಂಗಾಗಿ ಅವರ ಬರ್ತಾರೆ.
ಹಾ ಹಾ ಮೃಣಾಳಿಗೆ ಟ್ರೆಂಡ್ ಇಲ್ವಾ?
ಮೃಣಾಲ್ ಅಂದ್ರೆ ಏನ್ರಿ?
ಮೃಣಾಲ್ ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಗ.
ಅವ್ರು ಬರಂಗಿಲ್ರಿ, ಅವ್ರ ಸೋತಾರಲ್ಲ ಕಾಯಂ ಸರ್.
ಹಾ ಹಾ ಅವ್ರು ಬರಂಗಿಲ್ಲ.
ಅವ್ರು ಬರಂಗಿಲ್ರಿ. ಸಾಧ್ಯ.
ಮೋದಿ ನೋಡಿ ಓಟ್ ಹಾಕ್ತೀರಿ.
ಸುರೇಶ್ ಅಂಗಡಿ ಅವರು ಎರಡ್ ಸಲ ಬಂದರು, ಈ ಸಲನು ಜಗದೀಶ್ ಶೆಟ್ಟರ್ ಅವ್ರು ಬರ್ತಾರೆ.
ಹಾ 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 ಓಕೆ. ಈಗ ಕಾಂಗ್ರೆಸ್ ಮೇಲೆ ಯಾಕೆ ಅಷ್ಟೊಂದು ದೂರ ದೂರ ಅನ್ನೋ ತರ?
ಮಾಡೇ ಇಲ್ಲಲ್ರಿ. 50 ವರ್ಷ ಆಳ್ರು ಎಲ್ಲ ಗೌರ್ಮೆಂಟ್ ಮೇಲೆ ಸಾಲ ಹಾಕಿ ಹೋಗ್ಯಾರು.
ಹಾ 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 ಓಕೆ.
BJPನೇ ಬರೋದಲ್ರಿ. ಅವ್ರು ಚಲೋ ಮಾಡ್ಯಾರಿ, ಮೋದಿ ಅವರೆಲ್ಲ ಹೆಲ್ಪ್ ಮಾಡ್ತಾರೆ ಎಲ್ಲರಿಗೂ.
ಹಾ ಹಾ
ಇಲ್ಲಿ ಇನ್ ಮುಂದೆಲ್ಲ ಇಂಡಿಯಾ ಎಲ್ಲ ಇಂಪ್ರೂವ್ಮೆಂಟ್ ಮಾಡಾರ ಅವರ ರೀ.
ಬಟ್ ಮೋದಿ ಹೆಚ್ಚು ಸಾಲ ಮಾಡೋರೆ ಅಂತಾರೆ.
ಸಾಲ ಮಾಡ್ಯಾರ ಎಲ್ಲಿ ತೋರ್ಸಕ್ ಯಾರು ಕೊಡ್ತಾರ? ತೋರ್ಸ್ಕೊಡ್ತಾರ. ಸಾಲ ಎಲ್ಲಿ ಮಾಡ್ಯಾರ ಅವ್ರ?
ಅಯ್ಯೋ, ಓದಿಲ್ವೇ ನೀವು ಪೇಪರ್?
ಓದಿಲ್ಲ ಅಂತದ ತೋರ್ಸ್ಕೊಡ್ತಾರೆ ಹಂಗ ಜಸ್ಟ್ ಅವ್ರ. ಈಗ ಕಾಂಗ್ರೆಸ್ ಅವ್ರ್ ಸಾಲ ಮಾಡಿಲ್ರಿ.
ಅಂದ್ರೆ ಕಾಂಗ್ರೆಸ್ ಮಾಡಿದ್ದ 50 ವರ್ಷ ಸಾಲ ಏನಿತ್ತು ಅದಕ್ಕಿಂತ ಡಬಲ್ 10 ವರ್ಷದಲ್ಲಿ ಮಾಡಿದ್ದಾರೆ ಅಂತ.
ಸಾಧ್ಯ ಅಲ್ರಿ. ಇಲ್ಲ ಇಲ್ರಿ, ಮಾಡಿಲ್ರಿ.
ಮಾಡಿಲ್ರಿ.
ಈಗಾಗಲೇ ಇಟ್ಲಿ ಪ್ರೈಮ್ ಮಿನಿಸ್ಟರ್ ಅವ್ರು ಹೇಳ್ಯಾರಲ್ರಿ, ಶೃಂಗಸಭೆಗೆ ಬಾ ಅಂತೇಳಿ ಈಗಾಗಲೇ ಅಡ್ವಾನ್ಸ್ ಹೇಳ್ಯಾರ ಅವ್ರ.
ನಾನ್ ಸಾಲದ ಬಗ್ಗೆ ಕೇಳ್ತೀನಿ.
ಸಾಲ ಗೊತ್ತಿಲ್ಲ ಸರ್ ನಮ್ಗೆ.
ಯಾರು ಗೆಲ್ತಾರೆ MP election?
ಎರಡು ನಡ್ದವ್ರಿ ಈಗ.
ಎರಡು ಇದೆಯಾ ಫೈಟ್?
ಎರಡು.
ಯಾರು ಗೆಲ್ಬೇಕು ನಿಮಗೆ?
ಯಾರು ಗೆದ್ರು ನಡೀತದೆ ಅದೇನಿಲ್ಲ.
ಜಗದೀಶ್ ಶೆಟ್ಟರ್ ಗೆಲ್ಬೇಕಾ, ಮೃಣಾಲ್ ಹೆಬ್ಬಾಳ್ಕರ್ ಗೆಲ್ಬೇಕಾ?
ಸರ್, ಮೇಲ್ ನೋಡಿದ್ರೆ ಜಗದೀಶ್ ಶೆಟ್ಟರ್.
ಜಗದೀಶ್ ಶೆಟ್ಟರ್.
ಮೇಲ್ ನೋಡಿದ್ರೆ.
ಯಾಕೆ ಜಗದೀಶ್ ಶೆಟ್ಟರು?
ಇಲ್ಲ, ಮೇಲೆ ಸೆಂಟ್ರದಲ್ರಿ, ಏನ್ ಕರ್ನಾಟಕ.
ಮೋದಿ ಫೇಸ್ ನೋಡಿ ಹಾಕೋದು ಎಲ್ರು.
ಮೋದಿ ಪೇಸರ್ ಗೆದ್ದಿದ್ದು ಬಿಜೆಪಿ ಒಳಗಿಲ್ಲ, ಮೋದಿ ಪೇಸರ್.
ಮೋದಿ ಫೇಸ್ ಅಷ್ಟೇ. ಓಕೆ. ನಿಮ್ಮ ಇದ್ರಲ್ಲಿ ಯಾವುದು ಗೋಕಾಕಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಹವಾ ಇದೆಯಾ?
ಇಲ್ಲ ಸರ್, ಇಲ್ಲ.
ಇಲ್ಲಿಲ್ಲ.
ಇಲ್ಲ.
ಮಾಮೂಲಿ ಯೂಶಲಿ
ನಮ್ಮ ಸಾವುಕಾರದಲ್ಲ ಮೇನ್ ಅಲ್ಲಿ.
ಸಾವುಕಾರದೇ ಹವಾ.
ಅವ್ರದೇ.
ಲಕ್ಷ್ಮೀ ಹೆಬ್ಬಾಳ್ಕರ್ದಿಲ್ಲ. ಹೂವ. ಯಾರು ಗೆಲ್ತಾರೆ ಸರ್?
ಬಿಜೆಪಿನೇ ಗೆಲ್ತದೆ.
ಬಿಜೆಪಿನೇ ಗೆಲ್ತೈತಿ?
ಹೌದು.
ಎದಕ್ಕ?
ಅವ್ರ ಅಭಿವೃದ್ಧಿ ಪರ ಐತ್ರಿ ಅವ್ರದ ಸೆಂಟ್ರಲ್ ಗೌರ್ಮೆಂಟ್.
ಏನ್ ಮಾಡ್ಯಾರ ಅಭಿವೃದ್ಧಿ?
ಅಭಿವೃದ್ಧಿ ಏನ್ ಮಾಡ್ಯಾರ ಅಂತಂದ್ರೆ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಾಗ ಅವ್ರ ದೇಶದ ಹವಾ ಬಂದೈತಿ.
ದೇಶದ ಹವಾ ಬಂದೈತಿ. ಇದು ಫ್ಯಾಕ್ಟ್, ಯಾರು ಒಪ್ತಾರೋ ಒಪ್ಪದೇ ಇರ್ತಾರೋ, ಬಟ್ ಇದಂತೂ ಸತ್ಯ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ಸೌಂಡ್ ಮಾಡ್ತಾ ಇರುವಂತಹ ರೀತಿನ ನೋಡಿದ್ರೆ ತುಂಬಾ ಹೆಮ್ಮೆ ಆಗ್ತದೆ.
ಭಾಳ ಮುಂದೈತಿ ನಮ್ದು.
ಫಿಫ್ತ್ ಪ್ಲೇಸ್ ಅಲ್ಲಿ ಇದೀವಿ.
ಫಿಫ್ತ್ ಪ್ಲೇಸ್ನಾಗ ಜಗತ್ತಿನಾಗಣ. ಅದು ಮೋದಿ ಪ್ರಭಾವದಿಂದ ಆಗೈತಿ. ಮೋದಿ ಅಂತ ವ್ಯಕ್ತಿನೇ ಬೇಕ. ಅದಕ್ಕಾಗಿ ಆಗಬಹುದು, ಆದ್ರೆ ಅಂತಲ್ಲೇ ಅಂತ ಮಾಡಿ ತೋರಿಸಿಲ್ಲಲ್ಲ ಅವ್ರೀಗ.
ಕಡೆಯಿಂದ ಆಗಲ್ವಾ ಅದು?
ರಗಡ್ ವರ್ಷ ಇದ್ರಲ್ಲ ಅವ್ರ. ಅವಾಗ ಎಲ್ಲಿ ಮಾಡ್ಯಾರ? ಕಾಶ್ಮೀರದ ಸಮಸ್ಯೆ ಅವಾಗ ಎಟ್ಟಿತ್ತು, ಈಗೇನದ?
This is okay. Okay, ಈಗ ಇಲ್ಲಿ ಗೋಕಾಕಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದು ಹವಾ ಇದೆಯಾ ಹೆಣ್ಮಕ್ಳ ವಿಚಾರದಲ್ಲಿ?
ಹೆಣ್ಮಕ್ಳ ವಿಚಾರದಲ್ಲಿ ಲಿಂಗಾಯತ್ ಅನ್ನೋ ಸಮಯ ಈಗ ಅವ್ರದ್ದು ಹವಾ ಐತಿ.
ಹವಾ ಐತಿ.
ಐತಿ. ಬಿಜೆಪಿ ಭಾಳ ಟಫ್ ಐತಿ ಆರಿಸಿ ಬರ್ಬೇಕಾರ.
ಓಕೆ, ಹೇಗೆ ಹೇಳ್ತೀರಿ ನೀವು ಲಕ್ಷ್ಮೀ ಹೆಬ್ಬಾಳ್ಕರ್ ಹವಾ ಇದೆ ಅಂತ?
ಹವಾ ಐತಿ ಅಂದ್ರೆ ಅವ್ರು ಇಲ್ಲೆಲ್ಲ ಮಂದಿಗೆ ಬೇಕಾಗಿದಾರ್ರಿ ಅವ್ರು.
ಒಳ್ಳೇದ್ ಮಾಡಿದ್ದಾರೆ, ಹೆಮ್ಮೆ ಇದೆ ಬೆಳಗಾವಿ ಅವರಿಗೆ ನಮ್ಮ ಮಗಳು ಅಂತ.
ಹೆಮ್ಮೆ ಇದೆ.
ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಟ್ರೆಂಡ್ ಇದೆಯಾ ಹೆಣ್ಮಕ್ಳಲ್ಲಿ?
ಇಲ್ಲ ಇಲ್ಲ
ಇಲ್ರಿ. ಅವ್ರು ನೋಡಿದ್ರೆ ಏನ್ ಅನ್ಸ್ತದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕೆಲಸ ಮಾಡಿ?
ಆಕರ್ಷಣೆ ಅಲ್ರಿ, ಏನ್ ಮಾಡ್ತಾರ ಅವ್ರಿಗೆ ಗೊತ್ತ.
ಯಾರು ಗೆಲ್ತಾರೆ MP election ನಿಮ್ಮಲ್ಲಿ ಗೋಕಾಕ್ನಲ್ಲಿ?
ನೋಡ್ಬೇಕ್ರಿ.
ಹಾ?
ನೋಡ್ಬೇಕ್ರಿ ಸರ್.
ಯಾರು ಗೆಲ್ಬೇಕು ನಿಮಗೆ, ಬಿಜೆಪಿನ ಕಾಂಗ್ರೆಸ್?
ಇಲ್ರಿ, ಯಾವ್ದು ಬಂದ್ರು ಓಕೆ ರೀ.
ಯಾವ್ದು ಬಂದ್ರು ಓಕೆ.
ಓಕೆ ರೀ.
ಬಿಜೆಪಿ ಬೇಡವೆ?
ಇಲ್ರಿ ಇಲ್ರಿ.
ನೀವು ಯಾರನ್ನ ಗೆಲ್ಲಿಸ್ತೀರಿ ಹೇಳಿ? ಮೃಣಾಲ್ ಹೆಬ್ಬಾಳ್ಕರ್ ಕಾಂಗ್ರೆಸ್, ಬಿಜೆಪಿ ಇಂದ ಜಗದೀಶ್ ಶೆಟ್ಟರ್.
ನೋಡ್ರಿ, ಯಾರು ಬಂದ್ರು ಓಕೆ ರೀ.
ಯಾರು ಬಂದ್ರು ಓಕೆ. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಟ್ರೆಂಡ್ ಐತೇನ್ರಿ?
ಹಾ ರೀ.
ಲಕ್ಷ್ಮೀ ಹೆಬ್ಬಾಳ್ಕರ್ ಹವಾ ಐತಾ ಇಲ್ಲಿ? ಜೋರ್ ಹವಾ ಐತಾ?
ಹಾ, ಐತ್ರಿ.
ಐತ್ರಿ. ನಿಮ್ಗೆ ಯಾರು ಗೆಲ್ಬೇಕು ಹೇಳಿ?
ನಮಗೆ
ಕಾಂಗ್ರೆಸ್. ಬಿಜೆಪಿ ಬೇಡವಾ?
ಅದು ಇರ್ಲಿ, ಅದ ಬೇಕು ಮುಖ್ಯ, ಅದರಿಂದ ನಮ್ಗೆ
ಕೈ ತೋರಿಸಿದ್ರಿ ಈಗ.
BJP.
BJP. ಹಿಂಗಂದ್ರಿ? ಕಾಂಗ್ರೆಸ್ ಬೇಡವೆ? ಬೇಡ.
ಬೇಡ.
ಮತ್ತೆ ಯಾಕೆ ಹಿಂಗಂದ್ರಿ?
ಹಂಗೆ.
ಜನರಿಗೆ ಚಿಹ್ನೆ ಕನ್ಫ್ಯೂಷನ್ ಆಗ್ಬಿಡುತ್ತೆ ಕೆಲವೊಂದು time. Last time MLA election ಅಂತ ಅನ್ಸುತ್ತೆ, ನರೇಂದ್ರ ಮೋದಿ ಅವರು ಕೈ ತೋರಿಸ್ಕೊಂಡು ಹೋದ್ರು ಅನ್ನೋ ಕಾರಣಕ್ಕೆ ಎಲ್ಲರೂ ಕೈ ಗೊತ್ತಿದ್ರು ಅಂತ ಹೇಳ್ತಾರೆ. ಸೊ ಆ ಥರ ಅವರು ಕೈ ತೋರಿಸ್ತವ್ರೆ, ಅವರಿಗೆ ಕಮಲ ಅನ್ನೋದು ಗೊತ್ತಿಲ್ಲ.